ಯೂರೋ ಕಿಡ್ಸ್ ಪ್ರೀ ಸ್ಕೂಲ್ ಇದೀಗ ಬೇತಮಂಗಲದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ 2024-25ನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. ಯೂರೋ ಕಿಡ್ಸ್ ಪ್ರೀ ಸ್ಕೂಲ್, ವಾಸವಿ ಕಲ್ಯಾಣ ಮಂಟಪ, ಹಳೆ ಮದ್ರಾಸ್ ರಸ್ತೆ, ಬೇತಮಂಗಲ.
ಬಿಜೆಪಿ ಘಟಕದ ಅಧ್ಯಕ್ಷರಾದ ನಾನು ಲಕ್ಷ್ಮೀನಾರಾಯಣ ಶರ್ಮಾ, ನಮ್ಮ ನೆಚ್ಚಿನ ಶಾಸಕರ 53ನೇ ವರ್ಷದ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ನಾ KGF ನಗರ ಘಟಕದ ಅಧ್ಯಕ್ಷನಾದ ಸುರೇಶ್ ಬಾಬು, ನಮ್ಮ ಮಾಜಿ ಶಾಸಕರು ಹಾಗೂ ಬಡವರ ಬಂಧು ದೀನ ದಲಿತ ನಾಯಕ ವೈ ಸಂಪಂಗಿಯನವರಿಗೆ 53 ವರ್ಷದ ಹುಟ್ಟುಹಬ್ಬಗಳ ಶುಭಾಶಯಗಳು. ಅವರಿಗೆ ಆರೋಗ್ಯ ಮತ್ತು ಐಶ್ವರ್ಯ ಕೊಟ್ಟು ಅವ್ರ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ ಅಂತ ನಾವು ಪ್ರಾರ್ಥಿಸ್ತೇವೆ.
ನಮ್ಮ ಕ್ಷೇತ್ರದ ಸಂಪಂಗಣ್ಣವರು ಮತ್ತು ಅವರ ತಾಯಿಯಾದ ರಾಮಕ್ಕ ಅವರ 10 ವರ್ಷದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಿದ್ರು. ಆ ಅಭಿವೃದ್ಧಿಯ ಬಗ್ಗೆ ನಾವು ಹೇಳಂಗೆ ಇಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಂದು ಇದರಲ್ಲಿ ಕೂಡ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳು ನಡೆದಿತ್ತು. ಅದಲ್ಲದೆ ನಮ್ಮ ಸಂಪಂಗಿಯವರು ಈಗ 53 ವರ್ಷ ಕಳೆದಿದ್ದಾರೆ. ಅವರಿಗೆ ಆರೋಗ್ಯ, ಐಶ್ವರ್ಯ ಹಾಗೂ ಒಳ್ಳೆ ಸಂಪತ್ತನ್ನು ಕೊಟ್ಟು ದೇವರು ಆಶೀರ್ವಾದ ಮಾಡಲಿ ಅಂತ ನಾನು ಕೋರುತ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎಂ ತಿಪ್ಪಣ್ಣ, KGF ತಾಲೂಕಿನ SC Morcha ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. KGF ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು, ದೀನ ದಲಿತರ ಬಂಧು, ನಮ್ಮ ನಿಮ್ಮೆಲ್ಲರ ಆಶಾಕಿರಣದಂತಹ ವೈ ಸಂಪಂಗಣ್ಣವರ 53ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಕೋರುತ್ತಾ,
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು, ಬೊಮ್ಮಂಡಹಳ್ಳಿ ಗ್ರಾಮ. BJP ಭಾರತೀಯ ಜನತಾ ಪಾರ್ಟಿಯ SC ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ KGF ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಏನಿವತ್ತು ವೈ ಸಂಪಂಗಣ್ಣವರ, ಮಾಜಿ ಶಾಸಕರ ವೈ ಸಂಪಂಗಣ್ಣವರ 53ನೇ ಹುಟ್ಟುಹಬ್ಬದ ಆಚರಣೆ ಅಂಗವಾಗಿ KGF ವಿಧಾನಸಭಾ ಕ್ಷೇತ್ರದ ಮತಬಾಂಧವರ ಪರವಾಗಿ, ನಮ್ಮ ಪರವಾಗಿ ಕೂಡ ನಾವು ವೈ ಸಂಪಂಗಣ್ಣವ್ರಿಗೆ ಹುಟ್ಟುಹಬ್ಬದ 53ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಲುಪಿಸ್ತಾ ಇದ್ದೀವಿ.
ನಮ್ಮ ಜನಪ್ರಿಯ ಮಾಜಿ ಶಾಸಕರಾದ ವೈ ಸಂಪಂಗಣ್ಣವರಿಗೆ 53ನೇ ಹುಟ್ಟುಹಬ್ಬದ ಶುಭಾಶಯಗಳು. ಈ ಕ್ಷೇತ್ರದಲ್ಲಿ ಅಭಿವೃದ್ಧಿನೇ ಕಂಡಿಲ್ಲ, ಆ ಥರ ಅಭಿವೃದ್ಧಿಗಳನ್ನು ಮಾಡಿ ತೋರಿಸಿರತಕ್ಕಂಥ ಏಕೈಕ ವ್ಯಕ್ತಿ ವೈ ಸಂಪಂಗಣ್ಣವರಿಗೆ. ಅವರಿಗೆ ಮುಂದೆ ಬರುವ ರಾಜಕೀಯದಲ್ಲಿ ಉನ್ನತವಾದ ಸ್ಥಾನಗಳನ್ನು ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಮತ್ತೊಂದು ಸಾರಿ KGF ಕ್ಷೇತ್ರದ ಎಲ್ಲ ಜನರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು.
ಕುಮಾರ್ ಅಂತ, ನಂದು ಕಳ್ಳಿಕುಪ್ಪ ಗ್ರಾಮ. ನಾವು ಸಂಪಂಗಿ ಅಣ್ಣನ ಅಭಿಮಾನಿಯಾಗಿದ್ದೀವಿ. ಸಂಪಂಗಿ ಅಣ್ಣನವರಿಗೆ ರಾಜಕೀಯವಾಗಿ ಇನ್ನಷ್ಟು ಎತ್ತರಕ್ಕೆ ಏರಲು ಈ 53ನೇ ವರ್ಷದ ಜನ್ಮ ದಿನಾಚರಣೆ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಾವು ಕಾರ್ಯಕರ್ತರು, ಅಭಿಮಾನಿಗಳೆಲ್ಲ ನಿರ್ಣಯ ಮಾಡಿದ್ವಿ. ಆದರೆ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಮ್ಮ ಸಂಪಂಗಿ ಅಣ್ಣನವರು ಬೇಡ, ಸರಳವಾಗಿ ಮಾಡಿ, ನಿಮ್ಮ ಆಚರಣೆ ಏನಿದ್ರೂ ಕೂಡ ಅದ್ಧೂರಿಯಾಗಿ ಮುಂದಿನ ವರ್ಷ ಮಾಡೋಣ ಅಂತ ಹೇಳಿದ್ದಾರೆ. ಅವರ ಮಾತಿಗೆ ನಾವು ನಿರ್ಣಯ ಮಾಡಿ ನಾವು ಎಲ್ಲ ಸೇರಿ ಸರಳವಾಗಿ ಆಚರಿಸಲು ನಿರ್ಧರಿಸಿದ್ದೇವೆ. ಸಂಪಂಗಿ ಅಣ್ಣನವರಿಗೆ ಭಗವಂತ ರಾಜಕೀಯವಾಗಿ, ಆರೋಗ್ಯವಾಗಿ, ಐಶ್ವರ್ಯ ನೀಡಿ ಇನ್ನಷ್ಟು ಎತ್ತರಕ್ಕೆ ರಾಜಕೀಯವಾಗಿ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಉತ್ತುಂಗಕ್ಕೆ ಮಾಡಲು ಸಂಪಂಗಿ ಅಣ್ಣವರು ಮತ್ತೊಮ್ಮೆ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಬರಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ಹೆಸರು ಉಮೇಶ್ ಅಂದ್ಬಿಟ್ಟು, ರೇಣುಕಾ ಪ್ರಿಂಟರ್ಸ್ ಮಾಲೀಕರು. ನಮ್ಮ ಜನಪ್ರಿಯ ಮಾಜಿ ಶಾಸಕರಾದ ವೈ ಸಂಪಂಗಣ್ಣ ಅವರ 53ನೇ ಹುಟ್ಟುಹಬ್ಬದ ಶುಭಾಶಯಗಳು.
ಸುನಿಲ್ ಅಂತ, ಸಂಪಂಗಿ ಅಣ್ಣನವರ ಅಭಿಮಾನಿ. ಸಂಪಂಗಿನವರಿಗೆ ಜನ್ಮದಿನದ ಶುಭಾಶಯಗಳು.
ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತ, ನಲ್ಲೂರು. ಸಂಪಂಗಣ್ಣವರ ಅಭಿಮಾನಿ. ಸಂಪಂಗಣ್ಣನಿಗೆ 53ನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತೀವಿ.
2008ರಿಂದ ಬಿಜೆಪಿ ಅನ್ನೋದು ಈ ಕೆಜಿಎಫ್ ಕ್ಷೇತ್ರದಲ್ಲಿ ಇಲ್ಲವೇ ಇಲ್ಲ. ನಮ್ಮ ಜನಪ್ರಿಯ ಮಾಜಿ ಶಾಸಕರು ಸಂಪಂಗಣ್ಣವರು ಬಂದ ಮೇಲೆ ನಮಗೆ ಇಲ್ಲಿ ಬಿಜೆಪಿ ಅನ್ನೋದನ್ನ ಕೆಜಿಎಫ್ ಕ್ಷೇತ್ರದಲ್ಲಿ ಹುಟ್ಟು ಹಾಕಿದ್ರು. ಅವರು ಅಭಿವೃದ್ಧಿ ಅಧಿಕಾರಿಗಳು. ಯಾಕಂದ್ರೆ ಈಗ ಎಲ್ಲೇ ಕಾಲೋನಿಗಳಿಗಾಗಲಿ ಹಳ್ಳಿಗಳಿಗಾಗಲಿ ಹೋಗ್ಬೇಕಂದ್ರೆ ಸಿಸಿ ರಸ್ತೆಗಳನ್ನ ಅವರೇ ಮಾಡಿಕೊಟ್ಟಿದ್ದು. ಅವರಿಗೆ ದೇವರು 100 ವರ್ಷ ಇದೇ ಥರ ಹುಟ್ಟು ಹಬ್ಬಗಳನ್ನು ಆಚರಣೆ ಮಾಡ್ತಾ ಆರೋಗ್ಯ ಮತ್ತು ಐಶ್ವರ್ಯ ಕೊಡಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ನಮಸ್ಕಾರ.
ಇವತ್ತು ನಮ್ಮ ವೈ ಸಂಪಂಗಣ್ಣವರು 2008ರಲ್ಲಿ MLA ಆದಮೇಲೆ ಎಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ ಅಂತ ಈ ಹುಟ್ಟುಹಬ್ಬದ ಮುಖಾಂತರ ನಾವು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಏನು ಪ್ರತಿ ಊರಿಗೂ ರಸ್ತೆಗಳಿರಲಿಲ್ಲ, ರಸ್ತೆಗಳು ಮಾಡಿಕೊಟ್ಟಿದ್ದಾರೆ. ಪ್ರತಿ ಗಲ್ಲಿ ಗಲ್ಲಿಗೂ ಕೆಜಿಎಫ್ ಸಿಟಿಯಲ್ಲಿ ಡಾಂಬ ರಸ್ತೆಗಳು, ಸಿಸಿ ರಸ್ತೆಗಳು ಮಾಡಿಕೊಟ್ಟಿದ್ದಾರೆ. ಪ್ರತಿ ಇದಕ್ಕೂ ಏರಿಯಾ ಏರಿಯಾಗೂ ಕೂಡ ಇಷ್ಟೊಂದು ಬೋರ್ಗಳು ಹಾಕ್ಕೊಟ್ಟಿದ್ದಾರೆ. ನೀರಿನ ಕೊರತೆ ಇತ್ತು, ಕುಡಿಯೋ ನೀರಿನ ಕೊರತೆ ಇತ್ತು, ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಡಾಂಬರ ರಸ್ತೆಗಳಾಗಿರ್ಬೋದು, ಮತ್ತು ಡಬಲ್ ರೋಡ್ಗಳಾಗಿರ್ಬೋದು, ಕ್ಷೇತ್ರ ಅಭಿವೃದ್ಧಿ ಕಂಡಿದ್ದು ಸಂಪಂಗಣ್ಣವರು MLA ಆದ್ರ ಮೇಲೆ. ಮತ್ತೆ ಕೂಡ ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ಶಾಸಕರಾಗ್ತಾರೆ. ಮತ್ತೆ ಅಭಿವೃದ್ಧಿ ಅಂದರೆ ಏನು ನಮ್ಮ ಕೆಜಿಎಫ್ ವಿಧಾನಸಭಾ ಕ್ಷೇತ್ರಕ್ಕೆ ತೋರಿಸ್ತಾರೆ. ನಾವು.